ಆ ಒಂದು ಜಿಲ್ಲಾ ಯಾವುದಂದ್ರೆ ಅದು ರಾಮ್ ರಹೀಮರ ಜಿಲ್ಲಾ ಯಾವುದಂದ್ರೆ ಈ ಒಂದು ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಸುಕ್ಷೇತ್ರದ ಪವಾಡ ಪುರುಷ ಶ್ರೀ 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 ಶಿವಾಲಿ ಬಸವೇಶ್ವರ ಮೂಕಪ್ಪ ಸ್ವಾಮಿಗಳು. ಸಾತೇನಹಳ್ಳಿ ಗ್ರಾಮದಲ್ಲಿ Sihli Basya ಆ ಸಾತೇನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿಯ ಕಾಯಕವನ್ನು ಮಾಡ್ತಕ್ಕಂಥ ಎರಡು ಮಂದಿ ಪ್ರಜೆಗಳು ಆ ಶಿಕಾರಿಪುರ ತಾಲೂಕು ಕುಸ್ತೂರು ಗ್ರಾಮದಿಂದ ಈ ಸಾತೇನಹಳ್ಳಿ ಗ್ರಾಮಕ್ಕೆ ಈ ಸಿಗ್ಲಿ ಬಸ್ಸನ್ನು ಈ ಒಂದು ಮೂಕ ಬಸವಣ್ಣ ಮಠದ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡು ಇವತ್ತು ಈ ಒಂದು ಬಸವಣ್ಣನ ಮೇಲೆ ಒಂದು ಹಾಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧರ್ಮ ಕರ್ಮ ಅಂದರೆ ಏನಪ್ಪ ಅಂದರೆ ಅದ್ರ ಮೇಲೆ ಒಂದು ಹಾಡು ಹೇಳ್ತೀನಿ. ಇವತ್ತಿನ ವ್ಯವಸ್ಥೆ ಹೆಂಗೈತೆ ಅಂದರೆ, ಧರ್ಮ ಕುಗ್ಗಿತೋ ಕರ್ಮ ಹೆಚ್ಚಿತೋ ಕಲಿಯುಗದಲ್ಲಿ ದೇವಾ, ಧರ್ಮ ಕುಗ್ಗಿತೋ ಕರ್ಮ ಹೆಚ್ಚಿತೋ ಕಲಿಯುಗದಲ್ಲಿ ದೇವಾ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ, ಧರ್ಮ ಕುಗ್ಗಿತೋ ಕರ್ಮ ಹೆಚ್ಚಿತೋ ಕಲಿಯುಗದಲ್ಲಿ ದೇವಾ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ. ದುಡ್ಡಿಗೆ ದುಡ್ಡು ಬಡ್ಡಿ ಮಾಡಿ ಅವಗಂಟು ಗಳಿಸಿ ಇಟ್ಟ, ದುಡ್ಡಿಗೆ ದುಡ್ಡು ಬಡ್ಡಿ ಮಾಡಿ ಅವಗಂಟು ಗಳಿಸಿ ಇಟ್ಟ, ಸತ್ತಾಗ ಗಳಿಸಿದ ಗಂಟನ್ನು ಈಗ ಅಲ್ಲೇ ಮರೆತು ಹೊಂಟ. ಧರ್ಮ ಕುಗ್ಗಿತೋ ಕರ್ಮ ಹೆಚ್ಚಿತೋ ಕಲಿಯುಗದಲ್ಲಿ ದೇವಾ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ. ತಂದೆ ತಾಯಿಯ ಸೇವೆ ಮಾಡುವಂತ ಮಕ್ಕಳು ಮೊದಲಿಲ್ಲ, ತಂದೆ ತಾಯಿಯ ಸೇವೆ ಮಾಡುವಂತ ಮಕ್ಕಳು ಮೊದಲಿಲ್ಲ, ಮಡದಿ ಮಾತಿಗೆ ಮಾರು ಹೋಗಿ ಅವ ತಂದೆ ತಾಯಿ ಮರೆತ. ಧರ್ಮ ಕುಗ್ಗಿತೋ ಕರ್ಮ ಹೆಚ್ಚಿತೋ ಕಲಿಯುಗದಲ್ಲಿ ದೇವಾ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ. ಗುರುಲಿಂಗ ಜಂಗಮರ ಸೇವೆ ಮಾಡಿ ಮುಕ್ತಿ ಪಡೆಯಲಿಲ್ಲ, ಗುರುಲಿಂಗ ಜಂಗಮರ ಸೇವೆ ಮಾಡಿ ಮುಕ್ತಿ ಪಡೆಯಲಿಲ್ಲ. ಇನ್ನಾದರೂ ಸಾತೇನಹಳ್ಳಿ ಮೂಕ ಬಸವನನ ಮನದಲ್ಲಿ ನೆನೆ ಮನವೇ, ಧರ್ಮ ಕುಗ್ಗಿತು ಕರ್ಮ ಹೆಚ್ಚಿತು ಕಲಿಯುಗದಲ್ಲಿ ದೇವಾ, ಧರ್ಮವಂತರ ಮರ್ಮವನರಿಯದ ಮಾನವನಾರಿಲ್ಲ.
ನಮಸ್ತೆ. ನಮ್ಮ ಸಾತೇನಹಳ್ಳಿ ಗ್ರಾಮದ ಪ್ರತಿಯೊಬ್ಬ ಕುಟುಂಬದ ಪ್ರತಿಯೊಬ್ಬ ನವ ದಂಪತಿಗಳಲ್ಲಿ, ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಗುರು ಹಿರಿಯರಲ್ಲಿ ಇವತ್ತು Sihli Basya ಈ ಸಾತೇನಹಳ್ಳಿ ಈ ಒಂದು ಮೂಕ ಬಸವಣ್ಣನ ಗದ್ದಿಗೆಯಲ್ಲಿ ಕುಂತು ಇವತ್ತು ನಾನು ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ರಾಮ್ ರಹೀಮರ ಕ್ಷೇತ್ರವಾದಂಥ ಮೂರು ಹಳ್ಳಿಗಳನ್ನು ಒಂದು ಒಳಗೊಂಡು ಪಂಚಾಯತಿ ಆ ಇತಿಹಾಸ ಬರೆದಂಥ ಈ ಸಾತೇನಹಳ್ಳಿ ಶ್ರೀ ಆಂಜನೇಯ ಆಗಿರಲಿ, ಈ ಒಂದು ಮೂಕ ಬಸವಣ್ಣನ ಒಂದು ಪವಾಡ ಆಗಿರಲಿ, ಹಾಗೂ ಇನ್ನೂ ಎಷ್ಟೋ ದೇವಸ್ಥಾನಗಳನ್ನ ಮಡಿಯಾಗಿಟ್ಕೊಂಡು ಇಂಥ ಸಾತೇನಹಳ್ಳಿ ಗ್ರಾಮದೊಳಗೆ ಯಾವುದೋ ಒಂದು ಅಹಿತಕರ ಘಟನೆ ಆಗದಂಗೆ ಆ ಪ್ರತಿಯೊಬ್ಬ ಪ್ರಜೆನೂ ನಾವೆಲ್ಲ ಕಾಪಾಡ್ಕೊಂಬಂದಿದ್ದೀವಿ ಅನ್ನೋಂಥ ವ್ಯವಸ್ಥೆಯನ್ನು ಕಂಡಾಗ ಇವತ್ತು ನಾನು ನಿಮ್ಮ ಹತ್ರ ಮಾತುಗಳನ್ನ ಹಂಚ್ಕೊತೀನಿ. ಕಂಬಾರ, ಕುಂಬಾರ, ಸುನಗಾರ, ಸಮಗಾರ, ಎಳುವ, ನೇಕಾರ, ಮಡಿವಾಳ, ತಳವಾರ, ಗಾಣಿಗ, ಗೊಲ್ಲ, ಯಾದವ, ಕುರುಬ, ವೀರಶೈವ, ಹಿಂದೂ, ಲಿಂಗವಂತ, ಬಂಜಾರ, ರೆಡ್ಡಿ, ಕೊರಮ, ಕೊರಚ ಅನ್ನಂಥ ಎಲ್ಲ ಜಾತಿಗಳಿಗೂ ಕೈ ಮುಗಿದು ಹೇಳ್ತೀನಿ. ಎಲ್ಲ ನಿಮ್ಮ ನಿಮ್ಮ ಜಾತಿಗಳಲ್ಲಿ ನಿಮ್ಮ ನಿಮ್ಮ ದೇವ್ರದಾರ, ನಿಮ್ಮ ನಿಮ್ಮ ದೇವ್ರನ್ನ ನೀವು ಪೂಜೆ ಮಾಡ್ಕೊಂಡು ಹೋದ್ರೆ ಇಂಥ ಸಮಸ್ಯೆಗಳು, ಇಂಥ ಕರ್ಮಗಳು ಬೆಳಕಿಗೆ ಬರಂಗಿಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಜಾತಿ ಧರ್ಮದವ್ರಿಗೂ ಅವರವ್ರದೇ ಆದಂಥ ಕಾಯಕನ ಅವರವರೇ ಮುನ್ನಡೆಸ್ಕೊಂಡು ಹೋಗ್ಬೇಕನ್ನೋದು ಈ Sihli Basya ನಾ ಆಸೆ. ಯಾಕಂದರೆ ಈ ಒಂದು ಸಾತೇನಹಳ್ಳಿ ಗ್ರಾಮದಾಗ ಒಂದು ವರ ಕೇಳಬೇಕಂತ ಇದ್ದೇನೆ. ಯಾಕಂದ್ರೆ ಒಬ್ಬ ರೈತರ ಇತಿಹಾಸದ ಗ್ರಾಮವಾದಂಥ ಈ ಮೂಕ ಬಸವಣ್ಣನ ಒಂದು ಆಶೀರ್ವಾದ ಪಡೆದಂಥ ಗ್ರಾಮಸ್ಥರಲ್ಲಿ ತಾವೆಲ್ಲರೂ ಆ ಗೋ ಹತ್ಯೆ ನಿಷೇಧಕ್ಕೆ ಈ Sihli Basyana ಮುಂದಿನ ದಿನಗಳಲ್ಲಿ ಕೈ ಜೋಡಿಸ್ತೀರಿ ಅಂತ ನನಗೆ ನಂಬಿಕೆ ಇದೆ. ಅದಕ್ಕೋಸ್ಕರ ಇವತ್ತು ನಾವು ಕೇಂದ್ರ ಸರ್ಕಾರ ಹೆಂಗೆ ದುಡ್ಡು ಬ್ಯಾನ್ ಮಾಡ್ತು ಹಂಗೆ ಈ ಗೋ ಹತ್ಯೆ ನಿಷೇಧ ನಮ್ಮ ಕರ್ನಾಟಕಕ್ಕೆ ಬ್ಯಾನ್ ಮಾಡಬೇಕು. ಇವತ್ತೆಲ್ಲ ಕಲಬೆರಕೆ ಆಗಿ ಇವತ್ತು ದೇವಸ್ಥಾನಗಳು ಮೈಲಿಗೆ ಆಗ್ತಾ ಇದಾವೆ, ಮಠಗಳು ಮೈಲಿಗೆ ಆಗ್ತಾ ಇದಾವೆ. ಇವು ಮಡಿ ಆಗಬೇಕಾದ್ರೆ ನಮ್ಮೊಳಗೆ ನಾವು ತಿಳ್ಕೊಂಡು ನಮ್ಮ ಗ್ರಾಮಗಳನ್ನು ನಾವು ಮಡಿ ಮಾಡಿಕೊಂಡು ಪ್ರತಿಯೊಬ್ಬರು ಅಂತರ ಕಾಯ್ಕೊಂಡು ಪ್ರತಿಯೊಬ್ಬರು ಕಾಯಕ ಯೋಗಿಯಾಗಿ ಪ್ರತಿ ಭಾನುವಾರ ಸಮಯ ಸಿಕ್ಕಾಗ ಮಠಗಳ ಸ್ವಚ್ಛತೆ ಆಗಿರಲಿ, ಗ್ರಾಮ ಪಂಚಾಯತಿ ಸ್ವಚ್ಛತೆ ಆಗಿರಲಿ, ಇದರ ಬಗ್ಗೆ ಚಿಂತಕರು ಹುಡ್ಕೋಬೇಕು. ನಿಮ್ಮೂರಾಗ ಒಳ್ಳೆಯ ವಿದ್ಯಾರ್ಥಿ ಈ ಗ್ರಾಮಕ್ಕೆ ಅನ್ಯಾಯ ಆದಾಗ ನ್ಯಾಯ ಕೊಡಿಸ್ಬೇಕಾದಂಥ ನ್ಯಾಯವಾದಿನ ಬೆಳೆಸಬೇಕು. ಇಲ್ಲಿ ಏನಾದರೂ ಅಹಿತಕರ ಘಟನೆ ಆಗದಂಗೆ ಪುಡಾರಿಗಳನ್ನ ಮಟ್ಟ ಹಾಕಕ್ಕೆ ಒಳ್ಳೆ ಹುಡುಗರನ್ನ ಬೆಳೆಸ್ಕೋಬೇಕು. ಪ್ರತಿಯೊಂದು ಶಕ್ತಿ ಭಕ್ತಿ ನಿಮ್ಮಲ್ಲಿದ್ದಾಗ ಇನ್ನೊಬ್ರ ಕೈಯಾಗ ಕೊಟ್ಟು ದೇಹನ ಜೈಲ್ನಾಗ ಇಟ್ಕೊಂಡು ಬದುಕೋದು ಒಳ್ಳೇದಲ್ಲ.
ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನೂರಾರು ರೈತರ ಮಕ್ಕಳನ್ನ ಇವತ್ತು ಆ ಗುಂಡಾ ಕಾಯ್ದೆದಲ್ಲಿ ಇವತ್ತು ಯಾವ ದೇವರ ಆಶೀರ್ವಾದ ಪಡೆದಂಗೆ ಎಲ್ಲ ಹಿಂದೂಗಳನ್ನ ಗುಂಡಾ ಕಾಯ್ದೆದಲ್ಲಿ ಜಾರಿಗೆ ಮಾಡಿದಂಥ ಸರ್ಕಾರಕ್ಕೆ ನಾ ಕೇಳ್ತೀನಿ, ಪ್ರತಿಯೊಂದು ರೈತರು ಸ್ಲಮ್ ಹುಡುಗರನ್ನ ಈ ಗುಂಡಾ ಕಾಯ್ದೆದಿಂದ ವಜಾಗೊಳಿಸಿ ಅವ್ರಿಗೂ ಒಂದು ದೇವ್ರ ಭಕ್ತಿ, ಶಕ್ತಿ, ನೌಕರಿ, ಅವ್ರ ಜೀವನ, ಅವ್ರ ಕಳಂಕನ ತೊಳಿಬೇಕಂತ ಇವತ್ತು ಇಂಥ ಸಾತನಹಳ್ಳಿ ಮೂಕ ಬಸವಣ್ಣನ ಪರವಾಗಿ ಈ Sihli Basya ಇವತ್ತು ಮಾತಾಡ್ತಾ ಇದ್ದಾನ. ಯಾಕಂದ್ರೆ ಇವತ್ತು ಬಸವಣ್ಣನ ಶಕ್ತಿ ಹೆಂಗೈತಂದ್ರೆ ಈ Sihli Basya ನಮ್ಮಪ್ಪ ಆ ಬಸವಣ್ಣನ ಸೇವೆ ಮಾಡಿದವನು. ಆ ಇಡೀ ರೈತರಿಗೆ ನಮ್ಮಪ್ಪ 23 ಮಕ್ಕಳು ಜನ್ಮ ಕೊಟ್ಟು 2 ಮಂದಿ ಹೆಂಡ್ರನ್ನ ಇಟ್ಕೊಂಡು ನಮ್ಮಪ್ಪ ಸಿಗ್ಲಿ ಒಳಗಡೆ ಒಬ್ಬ ಕಾಯಕ ಯೋಗಿ ಆಗಿ ನಮ್ಮಪ್ಪ ನಮಗೆಲ್ಲ ವೀರಶೈವ ಹಿಂದೂ ಲಿಂಗವಂತ ಅಂತಂದು ಸ್ಕೂಲ್ ದಾಖಲೆದಲ್ಲಿ ಇಟ್ಟು ಇವತ್ತು ನಾನು ಅಡ್ಡಾದಿಡ್ಡಿ ಹೋಗಿಲ್ಲ, ನನ್ನ ಹಣೆ ಬರದಲ್ಲಿ ನಡೆದೈತಿ. ಇವತ್ತು ನನಗೆ ರಾಮನು ಬೇಕು, ರಹೀಮನು ಬೇಕು, ಕಬ್ರಸ್ಥಾನನ ದೇವಸ್ಥಾನ ಮಾಡಿಕೊಡ್ರಿ, ರುದ್ರಭೂಮಿನ ದೇವಸ್ಥಾನ ಮಾಡಿಕೊಡ್ರಿ. ಜನ್ಮ ಕೊಟ್ಟು ತಂದೆ ತಾಯಿನ ನೀವು ಅವ್ರು ನೋಡೇ ಭಯ ಪಡ್ತೀರಿ, ಅದೇ ಕಣ್ಣಿಗೆ ಕಾಣಲ್ಲ ದೇವಸ್ಥಾನ ಕುತ್ಕೊಂಡು ದೇವ್ರನ್ನ ಹರಕೆ ಹೊರ್ತೀರಿ. ಎರಡನ್ನೂ ಮಡಿಯಾಗಿ ಇಟ್ಕೊಂಡ್ರೆ ಊರಿಗೊಂದು ರುದ್ರಭೂಮಿ ಮಾಡಿಕೊಂಡ್ರೆ, ಬಸವಣ್ಣಗೆ ಒಂದು ರುದ್ರಭೂಮಿ ಮಾಡಿಕೊಂಡ್ರೆ ಈ ಮೂಕ ಬಸವಣ್ಣನ ಪವಾಡ ಅಂತ ತಿಳ್ಕೊಂಡು ನೀವೆಲ್ಲರೂ ಆ ಗ್ರಾಮನ ಸ್ವಚ್ಛತೆ ಗ್ರಾಮವಾಗಿಟ್ಕೋಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ, ಜೈ ಶ್ರೀರಾಮ್, ಜೈ ಭೀಮ್.